ನಮಸ್ಕಾರ. ಉತ್ತಮ ದಿನಗಳ ಸಲುವಾಗಿ ನಾವು ಕಾಯ್ಕೊಂತ ಕುಂದಿರ್ತೀವಲ್ಲ, ಅದು ಮಾತ್ರ ತಪ್ಪು. ನಾಳೆ ಚಲೋ ಬರ್ತದ, ನಾಡ್ದು ಮುಂದಿನ ವರ್ಷ ಚಲೋ ದಿನಗಳು ಬರ್ತಾವ, ಅದ್ರ ಮುಂದಿನ ವರ್ಷ ಸರಿಯಾದ ದಿನಗಳು ಬರ್ತಾವ. ಈ ರೀತಿಯಾದಂಥ ಒಂದು ನಿರೀಕ್ಷೆಗಳು ನಮಗಿರ್ತಾವ. ಉತ್ತಮ ದಿನಗಳ ನಿರೀಕ್ಷೆಯಲ್ಲಿ ನಾವು ಕಾಲ ಕಳೀತಾ ಹೋದೆವು ಹತ್ರ ಮುಂದೊಂದು ದಿನ ನಮ್ಗೆ ಅರಿವಾಗ್ತದ, ನಾವು ಕಳೆದಂಥ ದಿನಗಳೇ ಉತ್ತಮ ಆಗಿದ್ವು ಅಂತೇಳಿ. ಇದು ನಮ್ಮನ್ನ ಪಶ್ಚಾತ್ತಾಪಕ್ಕೆ ದೂಡ್ತದೆ. ಅದಕ್ಕಾಗಿ ಈ ಇರುವ ದಿನವನ್ನೇ ನಾವು ಚೆನ್ನಾಗಿ ಬಳಸ್ಕೋಬೇಕು, ಅದೇ ಉತ್ತಮ ದಿನ ಎಂದು ನಾವು ಅರ್ಥೈಸಿಕೊಳ್ಳಬೇಕು. ಉತ್ತಮ ದಿನ ಯಾವುದೂ ಇಲ್ಲ ಇಲ್ಲಿ, ಯಾವುದು ಒಳ್ಳೆಯ ದಿನ ಒಳ್ಳೆಯ ಸಮಯ ಅಂತಿಲ್ಲ. ನಾವು ಹುಟ್ಟಿದ್ದೇ ಸಮಯ ನೋಡ್ಲಾರ್ದೆ ಹುಟ್ಬಿಟ್ಟಿವಿ, ಸಾಯೋದ್ನು ಸಮಯ ನೋಡ್ಲಾರ್ದೆ ಸಾಯ್ತೀವಿ, ನಡಬರ್ಕ್ ನಾವು ಸಮಯ ನೋಡ್ಕೊಂತ ಕುಂದಿರ್ತೀವಿ. ಹುಟ್ಟಾದ್ರೂ ಭೂಮಿ ಬರ್ಬೇಕಾದ್ರೆ ನಾವು ಸಮಯ ನಿಗದಿ ಮಾಡ್ಕೊಂಡು ಬರ್ಲಿಲ್ಲ, ಭೂಮಿಲಿಂದ ಹೋಗ್ಬೇಕಾದ್ರೆ ನಾ ಸಮಯ ನಿಗದಿ ಮಾಡೋದು ನಮ್ಮ ಕೈದಾಗೆ ಇರ್ಲಿಲ್ಲ. ಇವೆರಡೂ ನಮ್ಮ ಕೈದಾಗಿಲ್ಲ. ಆದ್ರೆ ಇವೆರಡೂ ನಡಬರ್ಕಿನ ಜೀವನದಾಗ ನಮ್ಮ ಸಮಯವನ್ನು ನಾವು ನಿಗದಿ ಮಾಡಕ್ ನೋಡ್ತೀವಿ. ಇದು ಒಳ್ಳೆ ಸಮಯ, ಇದು ಕೆಟ್ಟ ಸಮಯ, ಇದು ಕೆಲಸ ಮಾಡಬೇಕು, ಇದು ಕೆಲಸ ಮಾಡಬಾರ್ದು ಅಂತೇಳಿ. ಅಂಥದ್ರಾಗ ಒಳ್ಳೆ ಎಲ್ಲ ಸಮಯನೂ ಒಳ್ಳೆಯದೇ. ನಾವು ಶ್ರಮವಹಿಸಿ ದುಡಿದರೆ ಎಲ್ಲ ಸಮಯದಿಂದ ನಮಗೊಂದು ಪ್ರತಿಫಲ ಸಿಕ್ಕೇ ಸಿಗ್ತಿರ್ತದೆ. ಕೊನೆಗೂ ಒಂದು ಅನುಭವದ ಪಾಠ ಅದೇ ಸಿಕ್ಕಿರ್ತದೆ. ಅದರಿಂದಾಗಿ ನಮ್ಮ ಜೀವನದಲ್ಲಿ ಬೆಳೀಲಿಕ್ಕೆ ಒಂದು ಅವಕಾಶ ಇರ್ತದೆ. ಯಾವ ಸಮಯದಿಂದ ನಮಗೆ ಅನುಭವದ ಪಾಠ ಸಿಕ್ಕಿರ್ತದ ಅದು ನಮ್ಮ ಜೀವನಕ್ಕೆ ಒಂದು ಗೊಬ್ಬರ, ಪೋಷಕಾಂಶ ಆಗಿರ್ತದೆ. ಯಾವ ಸಮಯ ಅಂತಿಂದ ನಮಗೆಲ್ಲ ಯಶಸ್ಸು ಸಿಕ್ಕಿರ್ತದ, ಸಂಭ್ರಮ ಸಿಕ್ಕಿರ್ತದ, ಅದು ನಮ್ಮ ಜೀವನದ ಫಲ ಆಗಿರ್ತದ ಅಷ್ಟೇ. ಅದು ಬಿಟ್ಟರೆ ಮತ್ತೇನಿಲ್ಲ. ಆ ಕಾರಣಕ್ಕಾಗಿ ಒಳ್ಳೆ ಸಮಯ ಬಂದ ನಂತರನೇ ನಾನು ಈ ಕೆಲಸವನ್ನು ಆರಂಭಿಸ್ತೇನೆ ಅನ್ನೋ ಮನೋಭಾವ ಏನಾಗಲ್ಲ, ಅದನ್ನು ನಾವು ಮೊದಲು ತೆಗೆದಾಕ್ಬೇಕು. ಯಾಕಂದ್ರೆ ಈಗ ಇರುವುದಕ್ಕಿಂತ ಉತ್ತಮ ಸಮಯ ಮತ್ತೆಂದೂ ಬರುವುದಿಲ್ಲ. ಇದನ್ನು ನಾವು ಯಾವಾಗಲೂ ನೆನ್ಪಿಟ್ಕೋಬೇಕು. ಈ ಗಿರಾಕಿ ನಾವು ಒಳ್ಳೆ ಸಮಯ ಮತ್ತೆಂದೂ ಬರುವುದಿಲ್ಲ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ನೆನ್ಪಿಟ್ಕೊಂಡಾಗ ಮಾತ್ರ ಸಮಯದ ಸದ್ಬಳಕೆ ನಮ್ಮಿಂದ ಮಾಡಿಕೊಳ್ಳಲು ಸಾಧ್ಯ ಆಗ್ತದ. ಇಲ್ಲಂದ್ರೆ ಸಮಯ ವ್ಯರ್ಥ ಮಾಡಿಬಿಡ್ತೀವಿ ನಾವು, ಸಮಯವನ್ನು ಹಾಳು ಮಾಡಿಬಿಡ್ತೀವಿ. ಆ ಸಮಯವನ್ನು ಹಾಳು ಮಾಡ್ಕೊಂತ ಕುಂತೇವು, ನಮ್ಮ ಜೀವನನೂ ಹಾಳಾಗಿ ಹೋಗ್ತಿರ್ತದೆ ಅದ್ರ ಜೊತೆ. ಯಾಕಂದ್ರೆ ಜೀವನ ಅಂದ್ರೆ ಸಮಯ, ಸಮಯ ಅಂದ್ರೆ ಜೀವನ. ಜೀವನ ಬಿಟ್ಟು ಸಮಯ ಇಲ್ಲ, ಸಮಯ ಬಿಟ್ಟು ಜೀವನ ಇಲ್ಲ. ಎರಡೂ ಒಂದು ನಾಣ್ಯದ ಎರಡು ಮುಖದಂತೆ. ಅದಿಲ್ಲದೆ ಇದಿಲ್ಲ, ಇದಿಲ್ಲದೆ ಅದು ಇಲ್ಲ. ಆ ಕಾರಣಕ್ಕಾಗಿ ಯಾವುದೇ ಸಮಯವನ್ನು ನಾವು ತೆಗಳದೆ, ಅದು ಕೆಟ್ಟ ಸಮಯ ಇದ್ರೂ ಕೂಡ ಅದರಿಂದ ನಮ್ಮ ಜೀವನಕ್ಕೆ ಪೋಷಕಾಂಶ ಸಿಗ್ತದ, ಅನುಭವದ ಪಾಠ ಸಿಗ್ತದೆ.
ಆ ಕಷ್ಟ ಕಾಲದಲ್ಲಿ ನಾವು ದೃಢವಾಗಿ ನಿಲ್ಲುವಂಥ ಆ ಒಂದು ಮನೋಭಾವ ನಮ್ಮಲ್ಲಿ ಬೆಳವಣಿಗೆ ಆಗ್ತದೆ. ನಾವು ಗಟ್ಟಿ ಆಗ್ತಕ್ಕಂಥ, ನಾವು ಸದೃಢ ಆಗ್ತಕ್ಕಂಥ ಪ್ರಕ್ರಿಯೆ ಆ ಸಮಯ ನಾವು ಮಾಡ್ತಿರ್ತೇವೆ. ಅಂಥ ಸಮಯವನ್ನು ನಾವು ಕೆಟ್ಟ ಸಮಯ ಅಂದ್ರೆ ಏನು? ನಮ್ಮನ್ನ ಗಟ್ಟಿಗೊಳಿಸುವ ಸಮಯವನ್ನೇ ನಾವು ಕೆಟ್ಟ ಸಮಯ ಅಂತೀವಿ. ಯಾವಾಗ ಕಷ್ಟ ಬರ್ತದ, ಅವಮಾನ ಬರ್ತದ, ಸೋಲು ಬರ್ತದ, ಅದೆಲ್ಲ ಕೆಟ್ಟ ಸಮಯ ಅಂತೀವಿ. ಇಲ್ಲ, ಅದು ಜೀವನವನ್ನ ಬಲ ತುಂಬಲು ಇರ್ತಕ್ಕಂಥ ಸಮಯ, ನಮ್ಮ ಜೀವನಕ್ಕೆ ಬಲ ತುಂಬುವಂಥ ಸಮಯ ಅದು. ನಮ್ಮನ್ನ ಗಟ್ಟಿಗೊಳಿಸುವ ಸಮಯ, ನಮ್ಮ ನಮಗೆ ಅನುಭವದ ಆ ಗೊಬ್ಬರ ಪೋವನ್ನು ನೀಡಿ ಪೋಷಣೆಯನ್ನ ಮಾಡಿ ನಮ್ಮನ್ನ ಫಲ ನೀಡಲಿಕ್ಕೆ ಸಿದ್ಧ ಮಾಡ್ತಕ್ಕಂಥ ಸಮಯ ಅದು. ಇನ್ನು ಯಶಸ್ಸು ಸಿಕ್ತು, ಆ ನಂತರ ಹೊಗಳಿಕೆ, ಯಶಸ್ಸು, ಪ್ರಶಂಸೆಗಳು, ಗೆಲುವು ಇವೆಲ್ಲ ಯಾವ ಸಮಯದಲ್ಲಿ ಸಿಗ್ತಾವ ಆ ಸಮಯ ನಮ್ಮ ಜೀವನದ್ದು ಫಲಕಾರಿಯಾದಂಥ ಸಮಯ ಆಯ್ತು. ಅಂದ್ರೆ ಫಲ ನೀಡುವಂಥ ಸಮಯ. ನಾವು ಒಂದು ಮರ ಅಂದ್ರ ಅದಕ್ಕೊಂದು ಸೀಸನ್ ಇರ್ತದೆ. ಆ ಸೀಸನ್ ಬಂದಾಗ ಅದು ಹಣ್ಣು ಕೊಡ್ತದೆ. ವರ್ಷದ ಇಷ್ಟಿಂತಿಷ್ಟು ದಿನಗಳಲ್ಲಿ ಮಾತ್ರ ಅದರಲ್ಲಿ ಹಣ್ಣಾಗ್ತದ ಅನ್ನೋದು ಪ್ರಕೃತಿ ನಿಯಮ. ಮಾನವ ಈಗ ತಪ್ಸಿಟ್ಟನು, ವರ್ಷ ಪೂರ್ತಿ ಹಣ್ಣು ಕೊಡಂಗ್ ಮಾಡ್ಯಾನ ಅವಕ್ಕ. ತಾನೂ ತಪ್ಪದಲ್ದೆ ಬೇರೆ ಜೀವಿಗಳ ಜೀವನ ಕ್ರಮವನ್ನು ತಪ್ಪಿಸಿಟ್ಟಂತ, ತನ್ನ ಜೀವನ ಕ್ರಮನೂ ತಪ್ಸ್ಕೊಂಡು ಇಟ್ಕೊಂಡ, ಮತ್ತೊಬ್ಬರು ಜೀವನ ಕ್ರಮನೂ ತಪ್ಸಿಟ್ಟನ್. ವರ್ಷ ಪೂರ್ತಿ ಹಣ್ಣು ಕೊಡಂಗ್ ಮಾಡ್ಯಾನ. ಆದ್ರೆ ಪ್ರಕೃತಿಯ ನಿಯಮ ಹಂಗಿಲ್ಲ. ವರ್ಷದ ಇಂತಿಷ್ಟು ದಿನಗಳಲ್ಲಿ ಮಾತ್ರ ಫಲ ಕೊಡಬೇಕು, ಇಂತಿಷ್ಟು ದಿನಗಳಲ್ಲಿ ಪೋಷಣೆ ಆಗ್ಬೇಕು ಅಂತ. ಆ ಮರ ಬೆಳೀಬೇಕಾಗ್ತದೆ, ಅದು ತನ್ನ ಪೋಷಣೆ ತಾನು ಮಾಡಿಕೊಂಡು ಸಂಗ್ರಹಿಸಿ ಫಲವಾಗಿ ನಮಗೆ ನೀಡ್ಬೇಕಾಗ್ತದೆ. ಸಂಗ್ರಹಿಸಿ ಫಲವಾಗಿ ನೀಡ್ಲಿಕ್ಕೆ ಸಮಯ ಬೇಕಾಗ್ತದ. ಸಂಗ್ರಹದ ಕಾಲ ಕಷ್ಟ ಇರ್ತದ, ಫಲ ನೀಡುವ ಕಾಲ ಸುಖ ಇರ್ತದ ಒಂದು ಮರದ್ದು. ಅದ್ರಾಕೆ ನಮ್ಮ ಜೀವನನು ಅಷ್ಟೇ. ಇಲ್ಲಿ ಒಳ್ಳೆ ಸಮಯಕ್ಕಾಗಿ ಕಾಯ್ಕೊಂಡ್ ಕುಂತೇವಂದ್ರ ಕೈದಾನ ಸಮಯ ಕೈ ಜಾರಿ ಹೋಗ್ತದ. ಕೈದಾನ ಸಮಯ ಕೈ ಜಾರಿ ಹೋದ್ಮೇಲೆ ಹಿಂದ್ಗಡೆ ನಮ್ಮ ಪಶ್ಚಾತ್ತಾಪ ಆಗ್ತದ, ಕಳೆದು ಹೋದಂಥ ಸಮಯನ ಅತ್ಯುತ್ತಮ ಸಮಯ ಆಗಿತ್ತು ಅಂತ. ಈಗಿದ್ದ ಜೀವನದಾಗೆ ಸ್ವಲ್ಪ ನೆನ್ಸ್ಕೊಂಡು ನೋಡ್ರಿ, ನೆನ್ಪು ಹಾಕೊಂಡು ನೋಡ್ರಿ. ಬಾಲ್ಯಕಾಲ ಈಗ ಚಂದ ಅನ್ನಿಸ್ತದ. ಅವಾಗ ಬಾಲ್ಯದಲ್ಲಿದ್ದಾಗ ನಮ್ಮ ಅನುಭವ ಹೆಂಗಿತ್ತು? ಭಾಳ ಕಷ್ಟಕರ ಇತ್ತದು. ಅದೆಷ್ಟು ಹೋಮ್ವರ್ಕ್ ಮಾಡ್ಬೇಕು, ಅದೆಷ್ಟು ರಿಸ್ಟ್ರಿಕ್ಷನ್ ಅವ್ವ ಅಪ್ಪಂದು, ಆಟ ಆಡಕ್ ಬಿಡ್ತಿದ್ದಿಲ್ಲ. ನಮ್ಮ ಇಷ್ಟದಂತೆ ನಾವು ಏನ್ ಮಾಡ್ತೀವಿ ಅಂದ್ರೆ ಅದಕ್ಕೆಲ್ಲ ರಿಸ್ಟ್ರಿಕ್ಷನ್ಸ್ ಇದ್ವು. ನಮ್ಮ ಬಯಕೆಗಳು ಫುಲ್ಫಿಲ್ ಆಗ್ತಿದ್ದೇ ಇಲ್ಲ. ಯಾಕಂದ್ರೆ ಸಾವಿರಾರು ಬಯಕೆ, ದೊಡ್ಡವಾದ್ಮೇಲೆ ನೂರಾರು ಇರ್ತಾವ, ಸಣ್ಣವನಿದ್ದಾಗ ಸಾವಿರಾರು ಇರ್ತಾವ. ಸಾವಿರಾರು ಬಯಕೆ ಪೂರ್ಣಗೊಳಿಸೋಕ್ ಯಾವ ತಂದೆ ತಾಯಿಗಳಿಂದಲೂ ಸಾಧ್ಯವಿಲ್ಲ. ಆ ನಿರಾಶೆಗಳು, ನೋವುಗಳು, ದುಃಖಗಳು ಇದ್ದಿದ್ದೇ ಆ ಸಮಯದಲ್ಲಿ. ಅವೆಲ್ಲ ಮರ್ತೀವಿ. ಉತ್ತಮವಾದದ್ದನ್ನೇ ನೆನ್ಪಿಟ್ಕೊಂಡು ಬಾಲ್ಯಕಾಲ ಬಹಳ ಸುಂದರವಾಗಿತ್ತು ಅನ್ನಿಸ್ತು. ಯಾಕಂದ್ರೆ ಅದಕ್ಕಿಂತ ಕಷ್ಟಮಯ ಜೀವನ ಈಗ ಆಗ್ತಿತ್ತು.
ಮಾನಸಿಕ ಹೊರೆ ದೊಡ್ಡವರಾದಂತೆ ಹೆಚ್ಚಾಗ್ತಾ ಹೋಗ್ತದೆ. ಆ ಹೆಚ್ಚಾದಾಗ ಮನುಷ್ಯನ ಜೀವನ ಸಂಕೀರ್ಣ ಆಗ್ತದೆ. ಅದಕ್ಕೆ ನಾವು ನಮ್ಮ ಕೈದಾಗಿರ್ತಕ್ಕಂಥ ಸಮಯದ ಸದ್ಬಳಕೆ ಮಾಡುವುದನ್ನು ಕಲಿಬೇಕು ಮೊದಲು. ಒಳ್ಳೆ ಸಮಯಕ್ಕೆ ಕಾಯ್ಕೊಂತ ಕುಂತೇವಂದ್ರೆ ನಮ್ಮಂಥ ಮೂರ್ಖರಿಗೆ ಯಾರು ಅಂತ ಅರ್ಥ. ಕೈದಂದು ವಜ್ರ ಒಕ್ಕಟ್ಟಿ ಮುಂದೊಂದು ವಜ್ರಕ್ಕಾಗಿ ನಾವು ಬಯಸ್ತಾನೆ. ಆ ಮುಂದಿನ ಸಿಗ್ತದೋ ಇಲ್ಲ ಗೊತ್ತಿಲ್ಲ, ಕೈದಂದಂತೂ ಇದ್ದದ್ದು ಕಳೆದು ಹೋಗ್ತದ. ಇದ್ದಿದ್ದನ್ನ ಬಳಸ್ಬೋದನ್ನ ಕಲಿಯಬೇಕು ನಾವು. ಇದ್ದಿದ್ದನ್ನ ಬಳಸ್ಕೋಕಂತೆ ಮತ್ತಂದ್ರ ಮುಂದೆ ಅತ್ತ ಸರಿ ಆಗ್ತದ. ಇದ್ದದ್ದು ಬಳಸ್ಕೋಕೆ ಸಾಧ್ಯ ಇಲ್ಲ ಅಂದ್ರೆ ಮುಂದಿನ ಏನ್ ಬಳಸ್ಕೊಂತೀವಿ ನಾವು? ಆ ಭರವಸೆನೇ ಇಲ್ಲ. ಮತ್ ಮುಂದೆ ಒಳ್ಳೆ ಸಮಯನೇ ಅಂತ ಹೆಂಗ್ ನಾವು ನಿರ್ಧಾರ ಮಾಡಕ್ ಸಾಧ್ಯ? ಹಿಂಗೆ ಸಮಯ ಬರ್ತದಂತ ಯಾರಿಗೂ ಗೊತ್ತಿಲ್ಲ. ಬಂದಿದ್ದೇ ಉತ್ತಮ ಸಮಯ. ಆ ಉತ್ತಮ ಸಮಯದ ಸದ್ಬಳಕೆ ಮಾಡುವುದನ್ನ ನಾವು ಕಲ್ಕೋಬೇಕಾಗ್ತದೆ ಅಷ್ಟೇ. ಇಲ್ಲ ಅಂದ್ರೆ ನಮ್ಮಂಥ ಮೂರ್ಖರ ಯಾರ್ಯಾರ ಭಾಳ ಪಶ್ಚಾತ್ತಾಪ ಪಡ್ತೀವಿ ಹಿಂದ್ರಡಿ, ಎಲ್ಲ ಕಳ್ಕೊಂಡೆ ಅಂತ ಅನ್ಸಕ್ ಶುರುವಾಗ್ತದೆ. ಸಮಯ, ಜೀವನದ ಸಮಯ ಕಳ್ಕೊಂಡ್ಮೇಲೆ ಏನೂ ಅಲ್ಲಿ ಉಳಿಯೋದಿಲ್ಲ ಬ್ಯಾಲೆನ್ಸ್ನೇ. ಜೀವನದಂಥ ಸಮಯವನ್ನು ಸದ್ಬಳಕೆ ಮಾಡ್ಕೊಂಡ್ರು ಜೀವನದಾಗ ಒಂದಿಷ್ಟು ಬ್ಯಾಲೆನ್ಸ್ ಉಳೀತು. ಜೀವನದ ಸಮಯ ಸದ್ಬಳಕೆ ಮಾಡ್ಕೊಂಡಿಲ್ಲ ಅಂದ್ರೆ ಜೀವನದಾಗ ಏನು ಉಳಿಯೋದಲ್ಲ, ಎಲ್ಲನೂ ಹೋಗಿರ್ತದೆ, ಕಳ್ಕೊ ಕೂತಿರ್ತಿ. ಧನ್ಯವಾದಗಳು.